Audio Jungle. Audio Jungle.
3ನೇ ದಿನಕ್ಕೆ ಪೌರ ಕಾರ್ಮಿಕರ ಮುಷ್ಕರ ಮುಂದುವರೆದರೆ ಕುಡಿಯುವ ನೀರು ಬಂದ್. ಗದಗ ಜಿಲ್ಲೆಯ ಮುಂಡರಗಿ ಪಟ್ಟಣದ ಪುರಸಭೆಯ ಪೌರ ಕಾರ್ಮಿಕರು ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ನಡೆಸ್ತಾ ಇರುವ ಮುಷ್ಕರ 3ನೇ ದಿನಕ್ಕೆ ಕಾಲಿಟ್ಟಿದೆ. ಮುಷ್ಕರದಲ್ಲಿ ಪಾಲ್ಗೊಂಡು ಮಾತನಾಡಿದ ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳಾದ ಸುಜಾತ ಎನ್ ದೊಡ್ಡಮನಿಯವರು ಪೌರ ಕಾರ್ಮಿಕರ ಕುರಿತು ಮಾತನಾಡಿದರು. ಇದೊಂದು ನ್ಯಾಯಯುತ ಹೋರಾಟವಾಗಿದೆ. ಯಾವುದೇ ಕಾರ್ಯಕ್ರಮ ಮುಗಿದ ನಂತರ ಪೌರ ಕಾರ್ಮಿಕರ ಸೇವೆ ಆರಂಭವಾಗುತ್ತೆ. ಅದು ಸ್ವಚ್ಛಗೊಳಿಸಿ ಶುದ್ಧತೆ ಕಾಪಾಡುವ ಕಾಯಕವಾಗಿದೆ. ಹಾಗಾಗಿ ನಿಮ್ಮ ಸೇವೆಯನ್ನು ಎಷ್ಟು ಹೊಗಳಿದ್ರೂ ಕೂಡ ಕಡಿಮೆ. ನಾನು ಕೂಡ ನಿಮ್ಮ ಸಹೋದರಿಯಾಗಿ ಬೆಂಬಲಕ್ಕೆ ನಿಲ್ತೇನೆ. ಸರ್ಕಾರದ ಗಮನಕ್ಕೆ ತರುವ ಕೆಲಸವನ್ನು ಮಾಡಿ ನಿಮ್ಮ ಹೋರಾಟಕ್ಕೆ ಜಯವನ್ನ ಸಿಗುವಲ್ಲಿ ಶ್ರಮಿಸ್ತೇನೆ ಅಂತ ಹೇಳಿದರು. ಈ ಸಂದರ್ಭದಲ್ಲಿ ನಾಗರಾಜ ಹೊಂಬಗಟ್ಟಿ, ದಾನೇಶ್ವರಿ ಭಜಂತ್ರಿ, ಸೋಮಣ್ಣ ತಾಮರಗುಂಡಿ, ಮಹೇಶ ಹಾಲಿನವರ್, ಸಂತೋಷ್ ಹಡಗಲಿ, ಗುಡದಪ್ಪ ತಳಗಡೆ, ಅರ್ಜುನ್ ಹೊಸಮನಿ, ಮರಿಯಜ್ಜ ಹರಿಜನ್, ಪೌರ ನೌಕರ ಸಂಘದ ಮುಂಡರಗಿ ಶಾಖೆ ಅಧ್ಯಕ್ಷರು ಮೈಲಪ್ಪ ಎಂ ದೊಡ್ಡಮನಿ ಹಾಗೂ ಪುರಸಭೆಯ ನೌಕರರು, ಪೌರ ಕಾರ್ಮಿಕರು ಉಪಸ್ಥಿತರಿದ್ದರು. ವರದಿ ಮರಿಯಜ್ಜ ಎಂಎಚ್, ಮುಂಡರಗಿ.
ಕಾರ್ಯಕ್ರಮ ಆಗಿರಲಿ ಅಥವಾ ಯಾವುದೇ ಮದುವೆ ಆಗಿರಲಿ ಅಥವಾ ಯಾವುದೇ ಒಂದು ಸಮಾರಂಭ ಆಗಿರಲಿ, ಆ ಸಮಾರಂಭದ ಕಾರ್ಯಕ್ರಮವನ್ನ ಬಹಳ ಖುಷಿಯಿಂದ ನಾವು ಆ ಕಾರ್ಯಕ್ರಮವನ್ನ ನೆರವೇರಿಸಿಕೊಂಡು ಎಲ್ಲರೂ ಮನೆಗೆ ಹೋದಾಗ ನಮ್ಮ ಕೆಲಸ ಚಾಲು ಪೌರ ಕಾರ್ಮಿಕರು. ಅವಾಗ ನಮ್ಮ ಪೌರ ಕಾರ್ಮಿಕರನ್ನ ಹುಡುಕ್ತಾರೆ ಎಲ್ಲರ. ಯಾಕೆ ಹುಡುಕ್ತಾರೆ ಅಂತ ಹೇಳಿದ್ರೆ ಸ್ವಚ್ಛ ಮಾಡಕ್ ಹುಡುಕ್ತಾರೆ ಎಲ್ಲ. ಬರ್ರಿ ಎಲ್ಲ ಸ್ವಚ್ಛ ಮಾಡಿ ಹೋಗ್ಬರ್ರಿ ಅಂತ ಹೇಳಿ. ನಿಮ್ಮ ಕೆಲಸವನ್ನ ಎಷ್ಟು ನಾವು ಹೊಗಳಿದ್ರು ಕಡಿಮೆ. ಎಲ್ಲರೂ ಈಗ ಪೌರ ಕಾರ್ಮಿಕರನ್ನ ಗೌರವಪೂರ್ವಕವಾಗಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸಲೇಬೇಕು. ವೈಯಕ್ತಿಕವಾಗಿ ನಾನು ನಿಮ್ಮ ಸಹೋದರಿಯಾಗಿ ನಿಮ್ಮ ಜೊತೆಗೆ ನಾನು ಇರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸರ್ಕಾರ ನಮ್ದಿರೋದ್ರಿಂದ ನಿಮ್ಮ ಬೇಡಿಕೆಗಳು ಏನದಾವು, ನಾನು ಕೂಡ ರಹೀಂ ಖಾನ್ ಸಾಹೇಬರನ್ನ ಭೇಟಿಯಾಗಿ, ಪೌರ ಕಾರ್ಮಿಕ ಸಚಿವರಾದಂಥ ರಹೀಂ ಖಾನ್ ಸಾಹೇಬರನ್ನ, ನಮ್ಮ ಉಸ್ತುವಾರಿ ಸಚಿವರಾದಂಥ ಎಚ್.ಕೆ. ಪಾಟೀಲ್ ಸಾಹೇಬರನ್ನ ಭೇಟಿಯಾಗಿ ನಮ್ಮ ಈ ಒಂದು ಪೌರ ಕಾರ್ಮಿಕ ಬಂಧುಗಳ ಬೇಡಿಕೆ ಏನದವು ಆದಷ್ಟು ಬೇಗ ಈಡೇರಿಸುವಂತೆ ನಿಮ್ಮ ಪರವಾಗಿ ನಾನು ಕೂಡ ಒತ್ತಾಯವನ್ನ ಮಾಡ್ತೀನಿ. ಪೌರ ಕಾರ್ಮಿಕರ ಈ ಒಂದು ರಾಜ್ಯಾದ್ಯಂತ ಅನಿರ್ದಿಷ್ಟಾವಧಿ ಮುಷ್ಕರ, ಈ ಒಂದು ಮುಷ್ಕರದಲ್ಲಿ ಭಾಗವಹಿಸಿದಂತ ಎಲ್ಲ ನನ್ನ ಕಾರ್ಮಿಕ ಬಂಧುಗಳೇ ಹಾಗೂ ಇನ್ನುಳಿದ ಸಹೋದರಿ ಭುವನೇಶ್ವರಿ ಅವರೇ, ದಾನೇಶ್ವರಿ ಅವರೇ ಹಾಗೂ ಇಲ್ಲಿ ನೆರೆದಂಥ ನನ್ನ ಸಹೋದರರೇ, ಇವತ್ತೇನು ತಾವೇನು ಬೇಡಿಕೆಯನ್ನ ಇಟ್ಟಿದ್ದೀರಿ, ತಾವೇನು ಬೇಡಿಕೆಗಳನ್ನ ಕೇಳ್ತಿದ್ದೀರಿ, ನಿಜವಾಗ್ಲೂ ಇದು ನ್ಯಾಯಯುತವಾದಂಥ ಬೇಡಿಕೆಗಳು. ಯಾಕಂತ ಹೇಳಿದ್ರೆ ಒಂದು ಊರು ಸ್ವಚ್ಛಾಗಿ ಕಾಣಬೇಕು ಅಂತ ಹೇಳಿದ್ರೆ ಅಥವಾ ಯಾವುದೇ ಕೆಲಸ ಕಾರ್ಯಗಳು ಯಾರೇ ವೈಯಕ್ತಿಕವಾಗಿ ಒಂದು ಧಾರ್ಮಿಕ ಕಾರ್ಯಕ್ರಮ ಆಗಿರಲಿ ಅಥವಾ ಯಾವುದೇ ಮದುವೆ ಆಗಿರಲಿ ಅಥವಾ ಯಾವುದೇ ಒಂದು ದೊಡ್ಡ ಸಮಾರಂಭ ಆಗಿರಲಿ, ಆ ಸಮಾರಂಭದ ಕಾರ್ಯಕ್ರಮವನ್ನ ಬಹಳ ಖುಷಿಯಿಂದ ನಾವು ಆ ಕಾರ್ಯಕ್ರಮವನ್ನ ನೆರವೇರಿಸ್ಕೊಂಡು ಎಲ್ಲರೂ ಮನೆಗೆ ಹೋದಾಗ ನಮ್ಮ ಕೆಲಸ ಚಾಲು ಆಕ್ಕವು. ಪೌರ ಕಾರ್ಮಿಕರು ಅವಾಗ ನಮ್ಮ ಪೌರ ಕಾರ್ಮಿಕರನ್ನ ಹುಡುಕ್ತಾರೆ, ಎಲ್ಲದಾರ ಯಾಕೆ ಹುಡುಕ್ತಾರೆ ಅಂತ ಹೇಳಿದ್ರೆ ಸ್ವಚ್ಛ ಮಾಡಕ್ ಹುಡುಕ್ತಾರೆ ನಿಮ್ಮನ್ನೆಲ್ಲ. ಬರ್ರಿ ಇಲ್ಲೆಲ್ಲ ಎಲ್ಲ ಸ್ವಚ್ಛ ಮಾಡಿ ಹೋಗಿ ಬರ್ರಿ ಅಂತ ಹೇಳಿ. ನಿಮ್ಮ ಕೆಲಸವನ್ನ ಎಷ್ಟು ನಾವು ಹೊಗಳಿದ್ರು ಕಡಿಮೆನೆ. ಎಲ್ಲರೂ ಈಗ ಪೌರ ಕಾರ್ಮಿಕರನ್ನ ಗೌರವಪೂರ್ವಕವಾಗಿ ನಿಮ್ಮ ಬೇಡಿಕೆಗಳನ್ನ ಈಡೇರಿಸಲೇಬೇಕು. ವೈಯಕ್ತಿಕವಾಗಿ ನಾನು ನಿಮ್ಮ ಸಹೋದರಿಯಾಗಿ ನಿಮ್ಮ ಜೊತೆಗೆ ನಾನು ಇರ್ತೀನಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಸರ್ಕಾರ ನಮ್ದಿರೋದ್ರಿಂದ ನಿಮ್ಮ ಬೇಡಿಕೆಗಳೇನದಾವು ನಾನು ಕೂಡ ರಹೀಂ ಖಾನ್ ಸಾಹೇಬರನ್ನ ಭೇಟಿಯಾಗಿ, ಪೌರ ಕಾರ್ಮಿಕ ಸಚಿವರಾದಂಥ ರಹೀಂ ಖಾನ್ ಸಾಹೇಬ್ರನ್ನ, ನಮ್ಮ ಉಸ್ತುವಾರಿ ಸಚಿವರಾದಂಥ ಎಚ್.ಕೆ. ಪಾಟೀಲ್ ಸಾಹೇಬರನ್ನ ಭೇಟಿಯಾಗಿ ನಮ್ಮ ಈ ಒಂದು ಪೌರ ಕಾರ್ಮಿಕ ಬಂಧುಗಳ ಬೇಡಿಕೆ ಏನದಾವು ಆದಷ್ಟು ಬೇಗ ಈಡೇರಿಸುವಂತೆ ನಿಮ್ಮ ಪರವಾಗಿ ನಾನು ಕೂಡ ಒತ್ತಾಯವನ್ನು ಮಾಡ್ತೀನಿ. ಇಲ್ಲಿ ತಾವೇನು ಮುಷ್ಕರದಲ್ಲಿ ಕುಂತಿದ್ದೀರಿ, ನಿಮ್ಮ ಈ ಮುಷ್ಕರ ಆದಷ್ಟು ಬೇಗ ಕೊನೆ ಆಗಬೇಕು, ಮುಕ್ತಾಯ ಆಗಬೇಕು. ಯಾವ ರೀತಿ ಅಂತ ಹೇಳಿದ್ರೆ ನಿಮ್ಮ ಬೇಡಿಕೆಗಳು ಈಡೇರುವಂಥ ಆದೇಶ ಆದಷ್ಟು ಬೇಗ ಬರಲಿ ಅಂತ ಹೇಳಿ ನಾನು ಕೂಡ ಆಶಿಸ್ತೇನೆ. ಈ ಒಂದು ನಾಳೆ ಅಥವಾ ನಾಡಿದ್ದು ಎಚ್.ಕೆ. ಪಾಟೀಲ್ ಸಾಹೇಬ್ರನ್ನ ಎದುರಿಗೂ ನಾವು ಇದನ್ನು ತರ್ತೀವಿ. ಹಿಂಗೆ ನಮ್ಮ ಪೌರ ಕಾರ್ಮಿಕರೆಲ್ಲ ಮುಷ್ಕರದಲ್ಲಿ ಕೂತಿದ್ದಾರೆ. ದಯವಿಟ್ಟು ಈ 3 ದಿನ ಆಯ್ತು, ಯಾರಿಗೂ ನೀರು ಬಿಟ್ಟಿಲ್ಲ, ಒಂದು ಯಾವ ಕೆಲಸಗಳು ನಡೆದಿಲ್ಲ. ನೀರು ಬಿಟ್ಟಿರಿ, ನೀರು ಬಿಟ್ಟಿರಿ. ಕೆಲಸ ಕಾರ್ಯಗಳು ಏನು ಸ್ಥಗಿತಗೊಂಡವು. ಹಿಂಗೇನೆ ಒಂದು 8-10 ದಿನ ಆತಂದ್ರೆ ಊರಿನವರೆಲ್ಲ ಹೊರಗೆ ಓಡೋತಾರ ಅವ್ರು. ಯಾಕಂತ ಹೇಳಿದ್ರೆ ನಮ್ಮ ಅಕ್ಕಂಗಿಯರು, ನಮ್ಮ ಅಣ್ತಮ್ಮಗಳು ಕೈ ಕೆಸರು ಮಾಡಿಕೊಂಡು ನೀವೇನು ಕೆಲಸ ಮಾಡ್ತೀರಿ, ಊರನ್ನ ಚೊಕ್ಕವಾಗಿ ಇಟ್ಕೊಳ್ಳೋಂಥ ಜವಾಬ್ದಾರಿ, ಊರನ್ನ ಚೊಕ್ಕಟವಾಗಿಡುವಂಥ ಕೆಲಸ ನೀವು ಮಾಡ್ತೀರಿ. ನಿಜವಾಗ್ಲೂ ನಿಮಗೆಲ್ಲರಿಗೂ ನಾನು ಕೈ ಮುಗಿದು ಧನ್ಯವಾದಗಳನ್ನ ಅರ್ಪಿಸ್ತೀನಿ. ನಿಮ್ಮ ಈ ಬೇಡಿಕೆಯಲ್ಲಿ ನಾನು ಕೂಡ ನಿಮ್ಮವಳಾಗಿ ಈ ಒಂದು ಬೇಡಿಕೆಯಲ್ಲಿ ಅವರಿಗೆ ಒತ್ತಾಯವನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಆದಷ್ಟು ಬೇಗ ನಿಮ್ಮ ಈ ಒಂದು ಕನಸು ಈಡೇರಲಿ. ನೀವೇನು ಬೇಡಿಕೆಗಳು ಇಟ್ಟಿರಿ, ನೀವೇನು ನಿರೀಕ್ಷೆ ಇಟ್ಟಿರಿ, ಅವೆಲ್ಲ ನಿಮಗೆ ಸಿಗುವಂತಾಗಲಿ ಅಂತ ಹೇಳಿ ನಾನು ಕೂಡ ಹಾರೈಸಿ, ತಮ್ಮ ಈ ಒಂದು ಮುಷ್ಕರದಲ್ಲಿ ನಾನು ಕೂಡ ಭಾಗಿ ಅಂತ ಹೇಳಿ ನನ್ನ ಮಾತು.
ಕೊಡ್ತೀನಿ ಬಿಡು. ಅಣ್ಣ ನಮಸ್ತೆ. ಸ್ವಲ್ಪ ಜ್ವರ ಬಂದವು.